MUDA ಕೇಸಲ್ಲಿ ಜಯ, ಸಿದ್ದುಗೆ ಸಿಂಹಬಲ. ಹೈಕಮಾಂಡ್ ಇನ್ಮೇಲೆ ಕೆಮ್ಮಂಗೆ ಇಲ್ವಾ? ಜುಲೈ ಇಪ್ಪತ್ನಾಲ್ಕರಂದು ದಿಲ್ಲಿ ಭೇಟಿ ಸೀಕ್ರೆಟ್ ಇದೆನಾ? ಸಿಎಂ Siddaramaiah ನವರಿಗೆ MUDA ಕೇಸಲ್ಲಿ ಇತ್ತೀಚೆಗಷ್ಟೇ ಬಿಗ್ ರಿಲೀಫ್ ಸಿಕ್ಕಿತ್ತು. ಇದರಿಂದ Siddaramaiah ನವರ ಆತ್ಮವಿಶ್ವಾಸ ಹೆಚ್ಚಾಗಿದೆ. ಜೊತೆಗೆ ಐದು ವರ್ಷ ನಾನೇ ಸಿಎಂ ಅಂತೇಳಿ Siddaramaiah ನವರಿಗೆ ಘೋಷಿಸಿಕೊಂಡಿದ್ದಾರೆ. ಇಂಥ ಟೈಮಲ್ಲಿ ಹೈಕಮಾಂಡ್ ಸಿಎಂ Siddaramaiah ನವರನ್ನ ಕೆಳಗಿಳಿಸೋದಕ್ಕಾಗುತ್ತಾ? ಅಷ್ಟಕ್ಕೂ ಇವತ್ತು Siddaramaiah ಮತ್ತು ಡಿಕೆಶಿ ದಿಲ್ಲಿಗೆ ಹೋಗ್ತಾ ಇರೋದಾದ್ರೂ ಯಾಕೆ? ಈ ಭೇಟಿಯ ಹಿಂದಿರೋ ಅಸಲಿ ಸೀಕ್ರೆಟ್ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿಎಂ ಮತ್ತು ಡಿಸಿಎಂ ದಿಲ್ಲಿ ಭೇಟಿ ಅಂದ್ರೆ ಅಲ್ಲೊಂದು ಇಂಟ್ರೆಸ್ಟಿಂಗ್ ಮ್ಯಾಟ್ರು ಇರಲೇಬೇಕು. ಯಾಕಂದ್ರೆ ಸಿಎಂ Siddaramaiah ಮತ್ತು ಡಿಸಿಎಂ ಡಿಕೆಶಿ ಮಧ್ಯೆ ಪವರ್ ಶೇರಿಂಗ್ ಒಪ್ಪಂದ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಇತ್ತೀಚೆಗಷ್ಟೇ ಹೇಳಿದ್ದನ್ನ ಬಿಟ್ರೆ ಕಳೆದ ಎರಡು ವರ್ಷಗಳಿಂದ Siddaramaiah ಎಲ್ಲೂ ಬಹಿರಂಗವಾಗಿ ನಾನೇ ಐದು ವರ್ಷ ಸಿಎಂ ಅಂತ ಹೇಳಿಕೊಂಡಿರ್ಲಿಲ್ಲ. ಜೊತೆಗೆ ನಮ್ಮಿಬ್ಬರ ಮಧ್ಯೆ ಪವರ್ ಶೇರಿಂಗ್ ಒಪ್ಪಂದ ಆಗಿಲ್ಲ ಅಂತೇಳಿ Siddaramaiah ನವರು ಹೇಳಿಲ್ಲ, ಡಿಸಿಎಂ dk shivakumar ಕೂಡ ಹೇಳಿಲ್ಲ. dk Shivakumar ತಾಳ್ಮೆಯ ಮಾತುಗಳನ್ನಾಡ್ತಿದ್ದಾರೆ. ಜೊತೆಗೆ ಸಿದ್ದು ಮತ್ತು ಡಿಕೆಶಿ ಇಬ್ರು ಹೈಕಮಾಂಡ್ ಮಾತಿಗೆ ಬದ್ಧ ಅಂತ ಹೇಳುತ್ತಿದ್ದಾರೆ. ಈ ಇಬ್ಬರ ಮಾತುಗಳನ್ನು ನೋಡಿದ್ರೆ ಪವರ್ ಶೇರಿಂಗ್ ಒಪ್ಪಂದ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಪರಿಸ್ಥಿತಿ ಹೀಗಿರುವಾಗಲೇ ವಾರದ ಹಿಂದೆ ದಿಲ್ಲಿಗೆ ಹೋಗಿದ್ದ ಸಿಎಂ Siddaramaiah ಮತ್ತು ಡಿಸಿಎಂ dk Shivakumar ಇಬ್ರು ರಾಹುಲ್ ಗಾಂಧಿ ಭೇಟಿಗಾಗಿ ಕಾದು ಕೂತಿದ್ರು. ಆದ್ರೆ ರಾಹುಲ್ ಗಾಂಧಿ ಸಿಕ್ಕಿರ್ಲಿಲ್ಲ. ಆನಂತರ Siddaramaiah ಮಾಧ್ಯಮಗಳ ಮುಂದೆ ಬಂದು ನಾನೇ ಐದು ವರ್ಷ ಸಿಎಂ, dk Shivakumar ಅವರಿಗೆ ಶಾಸಕರ ಬೆಂಬಲ ಇಲ್ಲ ಅಂತ ಹೇಳಿದ್ಮೇಲೆ dk Shivakumar ಮುಖದಲ್ಲಿ ಹತಾಶ ಭಾವನೆ ಎದ್ದು ಕಾಣ್ತಿತ್ತು. ಎಲ್ಲವನ್ನು Siddaramaiah ನವರೇ ಹೇಳಿದ್ದಾರೆ, ನಾನು ಹೇಳೋದಕ್ಕೇನು ಉಳಿದಿಲ್ಲ ಅಂತೇಳಿ ಡಿಕೆಶಿ ಹೇಳಿದ್ರು. ಜೊತೆಗೆ ತಾಳ್ಮೆಯ ಮಾತುಗಳನ್ನಾಡಿದ್ರು. ಅದಾದ್ಮೇಲೆ ಮೈಸೂರಿನಲ್ಲಿ ನಡೆದ ಸರ್ಕಾರದ ಸಾಧನಾ ಸಮಾವೇಶದಲ್ಲಿ Siddaramaiah ಪರೋಕ್ಷವಾಗಿ ಶಕ್ತಿ ಪ್ರದರ್ಶನ ಮಾಡಿದ್ದು, ಡಿಕೆಶಿ ಆ ಕಾರ್ಯಕ್ರಮದ ಮಧ್ಯದಲ್ಲೇ ಹೊರನಡೆದು ದಿಢೀರ್ ದಿಲ್ಲಿಗೆ ಹೋಗಿ ಬಂದಿದ್ದನ್ನ ನೋಡಿದ್ರೆ ಇವತ್ತಿನ ದಿಲ್ಲಿ ಮೀಟಿಂಗ್ ಸಾಕಷ್ಟು ಕುತೂಹಲ ಕೆರಳಿಸ್ತಿದೆ. ಸದ್ಯ ಸಿದ್ದು ಮತ್ತು ಡಿಕೆಶಿ ದಿಲ್ಲಿಯಲ್ಲಿ ಆ ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮ ಇದೆ ಅಂತೇಳಿ ಏನೇ ಕಾರ್ಯಕ್ರಮಗಳ ವಿವರವನ್ನ ಕೊಟ್ಟರು ಮ್ಯಾಟ್ರು ಬಂದು ನಿಲ್ಲೋದು ಪವರ್ ಶೇರಿಂಗ್ ಚರ್ಚೆ ಬಗ್ಗೆ. ಇನ್ನ ಸದ್ಯ ಸುದ್ದಿಯಾಗಿರೋ ವಿಷಯದ ಪ್ರಕಾರ ಇದೇ ಇಪ್ಪತ್ತೈದರಂದು ನವದೆಹಲಿಯ ತಾಲ್ ಕಟೋರಾ ಕ್ರೀಡಾಂಗಣದಲ್ಲಿ ನಡೆಯಲಿರುವ Congress ಒಬಿಸಿ ನಾಯಕತ್ವ ಭಾಗಿದಾರ ನ್ಯಾಯ ಸಮ್ಮೇಳನದಲ್ಲಿ ಮುಖ್ಯಮಂತ್ರಿ Siddaramaiah ಭಾಗವಹಿಸಲಿದ್ದಾರೆ. ಹೀಗಾಗಿ ಇವತ್ತು ಮಧ್ಯಾಹ್ನವೇ ಸಿದ್ದು ಮತ್ತು ಡಿಕೆಶಿ ವಿಶೇಷ ವಿಮಾನದಲ್ಲಿ ದಿಲ್ಲಿಗೆ ತೆರಳಲಿದ್ದಾರೆ. ದೆಹಲಿ ಭೇಟಿ ಸಂದರ್ಭದಲ್ಲಿ ಉಭಯ ನಾಯಕರು ರಾಜ್ಯ congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ವಿಧಾನ ಪರಿಷತ್ನಲ್ಲಿ ಖಾಲಿ ಇರೋ ನಾಲ್ಕು ಸ್ಥಾನಗಳಿಗೆ ನಾಮನಿರ್ದೇಶನ ಮತ್ತು ನಿಗಮ ಮಂಡಳಿ ಅಧ್ಯಕ್ಷರು, ಸದಸ್ಯರ ನೇಮಕದ ಕುರಿತು ಚರ್ಚೆ ನಡೆಸಲಿದ್ದಾರೆ ಎನ್ನಲಾಗ್ತಿದೆ. ಜೊತೆಗೆ ರಾಜ್ಯ ರಾಜಕೀಯ ವಿದ್ಯಮಾನ, MUDA ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಾರಿ ನಿರ್ದೇಶನಾಲಯ ಸಲ್ಲಿಸಿದ್ದ ಮೇಲ್ಮನವಿ ಸುಪ್ರೀಂ ಕೋರ್ಟ್ನಿಂದ ವಜಾ ಸೇರಿದಂತೆ ಹಲವು ವಿಚಾರಗಳ ಕುರಿತು ಪಕ್ಷದ ವರಿಷ್ಠರ ಜೊತೆ ವಿಚಾರ ವಿನಿಮಯ ನಡೆಸುವ ಸಾಧ್ಯತೆಯೂ ಇದೆ.
ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಜುಲೈ ಇಪ್ಪತ್ತೈದರಂದು ಕಾರ್ಯಕ್ರಮ ಇದ್ರೆ ಒಂದು ದಿನ ಮೊದಲೇ ದಿಲ್ಲಿಗೆ ಹೋಗ್ತಿರೋದೇಕೆ? ಸಿಎಂ Siddaramaiah ವಿರುದ್ಧ ಡಿಸಿಎಂ DK Shivakumar ಕೊಟ್ಟಿರೋ ದೂರಿನ ಬಗ್ಗೆ ಇಬ್ಬರನ್ನ ಕೂರಿಸಿಕೊಂಡು ಹೈಕಮಾಂಡ್ ನಾಯಕರು ಮಾತುಕತೆ ನಡೆಸ್ತಾರ? Siddaramaiah ಮೈಸೂರಿನ ಸರ್ಕಾರದ ಸಾಧನಾ ಸಮಾವೇಶ ಕಾರ್ಯಕ್ರಮದಲ್ಲಿ ಡಿಕೆಶಿ ಬಗ್ಗೆ ಆಡಿದ ಮಾತುಗಳ ಬಗ್ಗೆ ಹೈಕಮಾಂಡ್ Siddaramaiah ನವರಿಂದ ವಿವರಣೆ ಕೇಳುತ್ತಾ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಈ ವೇಳೆ Siddaramaiah ದಿಲ್ಲಿ ವರಿಷ್ಠರಿಗೆ ಅದೇನು ಉತ್ತರ ಕೊಡ್ತಾರೆ? ಮೂಡಾ ಪ್ರಕರಣದಲ್ಲಿ ಬಿಗ್ ರಿಲೀಫ್ ಸಿಕ್ಕಿರೋ ಸಿಎಂ Siddaramaiah ಹೈಕಮಾಂಡ್ಗೆ ಸಿಡ್ಡು ಹೊಡೆಯುತ್ತಾರಾ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.